Dakshina Kannada ಜಿಲ್ಲೆಯ ಇಡೀ ನಮ್ಮ ಕರ್ನಾಟಕದ ಪ್ರೀತಿ ವಿಶ್ವಾಸದಲ್ಲಿ ಕೆಲಸ ಮಾಡುವಂತಹ ಒಂದು ಸಂಘಟನೆ ಇದ್ದರೆ ಅದು ಪುತ್ತಿಲ ಪರಿವಾರ ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆ ಅನ್ನಿಸ್ತಾ ಇದೆ. ಹಿರಿಯರ ಬಗ್ಗೆ, ಮಾತೃ ಪಕ್ಷದ ಹಿರಿಯರ ಬಗ್ಗೆ, ಹಾಗೆ ಸಂಘದ ಹಿರಿಯರ ಬಗ್ಗೆ ನಮಗೆ ಅಪಾರವಾದಂಥ ಗೌರವ ನಮಗಿದೆ. ನಾವು ಈಗಾಗಲೇ ಬೇಡಿಕೆಯನ್ನು ನಾವು ಇಟ್ಟಿದ್ದೇವೆ. ಪುತ್ತೂರು ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷತೆಯನ್ನು ನಮ್ಮ ನಾಯಕ ಅರುಣಣ್ಣನಿಗೆ ಕೊಡಬೇಕು ಅನ್ನೋದು ನಮ್ಮ ಬೇಡಿಕೆ. ಆ ನಮ್ಮ ಬೇಡಿಕೆಯನ್ನು ಪೂರೈಸಿದ ಪಕ್ಷದಲ್ಲಿ ನಮ್ಮ ಇಡೀ ಪುತ್ತಿಲ ಪರಿವಾರವನ್ನು ಮಾತೃ ಪಕ್ಷದೊಂದಿಗೆ ವಿಲೀನ ಮಾಡಲಿಕ್ಕೆ ನಾವು ಬದ್ಧರಿದ್ದೇವೆ. ಹಾಗೆ ನಮ್ಮ ಒಂದು ಸಮಯದ ನಾವು ಗಡುವನ್ನು ನೀಡಿದ್ದೇವೆ. ಅತ್ಯಂತ ಶೀಘ್ರವಾಗಿ ಕಳೆದ 10 ತಿಂಗಳಿಂದ ಈ ಮಾತುಕತೆಗಳು ನಡೀತಾ ಇದ್ದಾವೆ. ಇನ್ನೂ ಅದನ್ನು ಮುಂದುವರಿಸೋದ್ರಲ್ಲಿ ಅರ್ಥ ಇಲ್ಲ. ಆದ ಕಾರಣ ನಮ್ಮ ಮಾತೃ ಪಕ್ಷದ ಹಿರಿಯರಲ್ಲಿ ಹಾಗೂ ಸಂಘ ಪರಿವಾರದ ಹಿರಿಯರಲ್ಲಿ ನಮ್ಮ ವಿನಂತಿ ಅಂತ ಹೇಳಿದರೆ, ಅತ್ಯಂತ ಶೀಘ್ರವಾಗಿ ಈ ಸಮಸ್ಯೆಯನ್ನು ಪರಿಹರಿಸೋದ್ರ ಮುಖಾಂತರ ಈ ಜಿಲ್ಲೆಯ ಏನು ನಮ್ಮ ಯುವಕರ ಒಂದು ಕನಸಿದೆ, ಹಿಂದುತ್ವ ಕೇಸರಿ ಮತ್ತು ಧರ್ಮದ ರಕ್ಷಣೆಗಾಗಿ ದುಡಿಯುವಂಥ ಎಲ್ಲ ಯುವಕರ ಕನಸನ್ನ ಹಿರಿಯರು ಸಾಕಾರ ಮಾಡಬೇಕು. ಪ್ರೀತಿ ವಿಶ್ವಾಸದ ರಾಜಕಾರಣ ಈ ಜಿಲ್ಲೆಯಲ್ಲಿ ನಡೀಬೇಕು. ದ್ವೇಷ ಅಸೂಯೆಗೆ ಒಂದು ಚೂರು ಈ ಪುತ್ತಿಲ ಪರಿವಾರದಲ್ಲಿ ಸ್ಥಾನ ಇಲ್ಲ. ಎಲ್ಲರೂ ನಾವು ಒಟ್ಟಾಗಿ ಕೆಲಸ ಮಾಡುವಂಥ ದಿನಗಳು ಬರಲಿ ಅಂತ ಮಾಲಿಂಗೇಶ್ವರನಲ್ಲಿ ಪ್ರಾರ್ಥಿಸ್ತೇನೆ.
ಬೇಡಿಕೆ ಒಪ್ಪದೇ ಇದ್ದರೆ ಸ್ಪರ್ಧೆ?
ನಾವು 3 ದಿನದ ಗಡುವನ್ನು ನೀಡಿದ್ರು. ಅತ್ಯಂತ ಶೀಘ್ರವಾಗಿ, ಇದು ಭಾರಿ ಹಳೆಯ ಒಂದು ಸಮಸ್ಯೆ, ಇದು 10 ತಿಂಗಳಿಂದ ನಡೀತಾ ಇದೆ. ಸಂಧಾನ ಮಾತುಗಳು ಚುನಾವಣೆಯ ಮುಗಿದ ಎಣಿಕೆಯ ಮರುದಿನದಿಂದ ಸಂಧಾನ ಮಾತುಕತೆ ನಡೀತಾ ಇದೆ. 10 ತಿಂಗಳಾಗ್ತಾ ಬಂತು, ಇನ್ನೂ ಇದಕ್ಕೆ ಪರಿಹಾರ ಕಾಣಲಿಲ್ಲ ಅನ್ನೋದು ಎಲ್ಲ ನಮ್ಮ ಕಾರ್ಯಕರ್ತರಲ್ಲಿ ನೋವಿದೆ. ಅತ್ಯಂತ ಶೀಘ್ರವಾಗಿ ಈ ಒಂದು ಸಮಸ್ಯೆಗೆ ಮುಕ್ತಿ ಸಿಗಬೇಕು ಅನ್ನೋದೇ ಎಲ್ಲ ಕಾರ್ಯಕರ್ತರ ಅಪೇಕ್ಷೆ.
ಪುತ್ತೂರು ಪುತ್ತಿಲರವರ ಬಲ ಏನು ಅನ್ನೋದು ಹೈಕಮಾಂಡಿಗೆ ಗೊತ್ತಿದೆ. ಎಲ್ಲ ಕ್ಷೇತ್ರಗಳಲ್ಲೂ ಅಧ್ಯಕ್ಷರ ನೇಮಕ ಆಗಿದೆ. ಆದರೆ ಇಲ್ಲಿ ಮೀನಾಮೇಷವನ್ನು ಯಾಕೆ ಎಣಿಸ್ತಾ ಇದ್ದಾರೆ ಅಂತ ಒಂದು ಹೆದರಿಕೆ ಯಾಕೆ ಅನ್ನೋದು ಇವರನ್ನ ಆಯ್ಕೆ ಮಾಡೋದು?
ನೋಡಿ, ನಾವು ನಮ್ಮ ರಾಜ್ಯದ ಅಧ್ಯಕ್ಷರ ಜೊತೆಯಲ್ಲಿ ನೇರವಾಗಿ ನಾವು ಚರ್ಚೆ ಮಾಡಿದ್ದೇವೆ. ಅಧ್ಯಕ್ಷರ ಜೊತೆಯಲ್ಲಿ ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಅವರು ಸಕಾರಾತ್ಮಕವಾಗಿ ಸ್ಪಂದನೆ ನೀಡಿದರು. ಅಧ್ಯಕ್ಷರು ಕೆಲವು ಪಕ್ಷದ ಹಿರಿಯರಿಗೆ, ನಮ್ಮ ಜಿಲ್ಲೆಯ ಪಕ್ಷದ ಹಿರಿಯರಿಗೆ, ಸಂಘದ ನಿರ್ಣಾಯಕ ಸ್ಥಾನದಲ್ಲಿರುವವರಿಗೆ ಕೆಲವು ಸೂಚನೆಗಳನ್ನು ಕೊಟ್ಟಿದ್ದಾರೆ. ಅಧ್ಯಕ್ಷರ ಸೂಚನೆ ಪ್ರಕಾರ ಎಲ್ಲ ಕೆಲಸಗಳು ನಡೀತಾ ಇದೆ. ನಮಗೆ ಭಾರಿ ಅಧ್ಯಕ್ಷರ ಮೇಲೆ ವಿಶ್ವಾಸ ಇದೆ. ಕೆಲವೇ ದಿನಗಳಲ್ಲಿ ಈ ಸಮಸ್ಯೆಯನ್ನ ಪರಿಹರಿಸಿ ಎಲ್ಲ ನಮ್ಮ ಯುವಕರ ಮುಖದಲ್ಲಿ ಮಂದಹಾಸ ಬರುವಂತಹ ಕೆಲಸವನ್ನು ನಮ್ಮ ಅಧ್ಯಕ್ಷರು ಮಾಡ್ತಾರೆ ಅನ್ನೋ ವಿಶ್ವಾಸ ನಮಗಿದೆ. ಅಧ್ಯಕ್ಷರು ನಮಗೆಲ್ಲರಿಗೂ ಗೊತ್ತಿದ್ದಾಗೆ ಪ್ರಥಮ ಬಾರಿಗೆ ಕಾರ್ಯಕರ್ತರು ವಿಶ್ವಾಸವಿಟ್ಟಂತಹ, ಕಾರ್ಯಕರ್ತರ ಮನಸ್ಸಿಗೆ ವಿಶ್ವಾಸ ಬರುವಂತಹ ಕೆಲಸವನ್ನ ಹೈಕಮಾಂಡ್ ನಮ್ಮ ಯುವ ಅಧ್ಯಕ್ಷರನ್ನ ಆಯ್ಕೆ ಮಾಡುವುದರ ಮುಖಾಂತರ ಕಾರ್ಯಕರ್ತರ ಇಷ್ಟವನ್ನು ನೆರವೇರಿಸಿದೆ. ಆದ ಕಾರಣ ಕಾರ್ಯಕರ್ತರ ಏನು ಮನಸ್ಸಲ್ಲಿ ಏನಿದೆ, ಆ ಕಾರ್ಯಕರ್ತರ ಇಷ್ಟಾರ್ಥವನ್ನು ನಮ್ಮ ಅಧ್ಯಕ್ಷರು ನೆರವೇರಿಸ್ತಾರೆ ಅನ್ನೋ ಭಾವನೆ ನಮ್ಗೆಲ್ಲರಿಗಿದೆ.